ನಮಸ್ಕಾರ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ನನ್ನ ರೀಸೆಂಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ತಲೆಗೆ ಹೇಗೆ ಮೆಹಂದಿ ಹಚ್ಚೋದು, indigo ಪೌಡರ್ ಹಚ್ಚಿದ್ರೆ ಏನೆಲ್ಲ ಯೂಸ್ ಆಗುತ್ತೆ ಅಂತೇಳಿ. ಆ ವಿಡಿಯೋಗೆ ಸಾಕಷ್ಟು ರೆಸ್ಪಾನ್ಸ್ ಬಂತು, ತುಂಬಾ ಜನ ವಿಡಿಯೋಸ್ ನೋಡಿದ್ದಾರೆ. ನನ್ನ ಎಲ್ಲಾ ವಿಡಿಯೋಸ್ಗೂ ಕಂಪೇರ್ ಮಾಡಿದ್ರೆ ಈ ವಿಡಿಯೋ ಸಖತ್ ವ್ಯೂಸ್ ಹೋಗಿದೆ. ಇದೆಲ್ಲದಕ್ಕೂ ನೀವೇ ಕಾರಣ. ನಾನು ನಿಮ್ಗೆ ಹಾರ್ಟ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಹೃತ್ಪೂರ್ವಕ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ಚಾನಲ್ ಅಲ್ಲಿ ನಿಮ್ಗೆ ಉಪಯುಕ್ತವಾಗಿರೋ ಇನ್ಫಾರ್ಮೇಶನ್ಸ್ ಸಿಗತ್ತೆ. ಹಾಗೆ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ ಹೇಗೆ ನಾವು ಮೆಹಂದಿ ಮತ್ತೆ indigo ಪೌಡರ್ನ ಹಚ್ಚಿದ್ರೆ ನಮ್ಮ ಕೂದಲು ಡಾರ್ಕ್ ಬ್ರೌನ್ ಅಥವಾ ಹತ್ತತ್ರ ಬ್ಲ್ಯಾಕ್ ಕಲರ್ ಬರುತ್ತೆ, ಕಪ್ಪು ಬಣ್ಣಕ್ಕೆ ಬರುತ್ತೆ ಅಂತೇಳಿ. ಸೊ ಅದರಲ್ಲಿ ತುಂಬಾ ಜನ ಕ್ವಶನ್ಸ್ ಕೇಳಿದ್ರು. ಆ ಎಲ್ಲ ಕ್ವಶನ್ಸ್ಗೂ ನಾನು ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಫಸ್ಟ್ ಕ್ವಶನ್ ಬಂದು ಎಷ್ಟು ದಿನ ಇರುತ್ತೆ ಅನ್ನೋದ್ರ ಬಗ್ಗೆ ಇತ್ತು. ಒಂದ್ಸರಿ ನಾವು ಮೆಹಂದಿ ಮತ್ತೆ indigo ಪೌಡರ್ ಹಚ್ಚಿದ್ರೆ ಎಷ್ಟು ದಿನ ಇರುತ್ತೆ ಈ ಕಲರು? ಯಾಕಂದ್ರೆ ನಾವು Beauty ಪಾರ್ಲರ್ ಅಲ್ಲಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ hairdye ಯೂಸ್ ಮಾಡಿದಾಗ ಇಷ್ಟು ವಾಶ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಈ hairdye ಹಚ್ಚಿದ್ರೆ ಎಷ್ಟು ದಿನ ಇರುತ್ತೆ ಅನ್ನೋದಕ್ಕೆ ಸೊಲ್ಯೂಷನ್ ನೋಡಿ ನಾನು ನಿಮಗೆ ತೋರಿಸ್ತೀನಿ. ನಾನು ಹಚ್ಚಿ ಇವತ್ತಿಗೆ ಕರೆಕ್ಟಾಗಿ 14 ದಿನ ಆಗಿದೆ. ನಾನು ಇದಾಗಲೇ 5 ಸತಿ ಅಂತೂ hair ವಾಶ್ ಮಾಡಿದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನನಗೆ ಜಾಸ್ತಿ ಗ್ರೇ hair ಇತ್ತು. ನಾನು ಈ ಪೋರ್ಷನ್ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನ ನನಗೆ ಇಲ್ಲಿ ಕಲರ್ ಶೇಡ್ ಆಗಿಲ್ಲ ನೋಡಿ. ಇಲ್ಲಿ ನಿಮಗೆ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಗ್ರೇ hair ಕಾಣಿಸ್ತಾ ಇದೆ. ಅಂದ್ರೆ ಇದೆಲ್ಲ ರೂಟ್ ಹತ್ರ ಇರೋದು, ಇವಾಗ ಕೂದಲು ಹುಟ್ಟಿರೋದು ಇದು, ಅಂದ್ರೆ ಈಗ ಬೆಳೆದಿರೋದು ನೋಡಿ. ನೋಡಿ ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ ಅಷ್ಟೇ. ಅದು ಬಿಟ್ಟು ಬೇರೆ ಕಡೆ ಎಲ್ಲ ಕಡೆ ಡಾರ್ಕ್ ಬ್ರೌನು, ಹತ್ತತ್ರ ಬ್ಲ್ಯಾಕ್ ಕಲರ್ ಇದೆ. ಇಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು. ಈ ಹೊಸ hair ಏನು ಗ್ರೋತ್ ಆಗಿದೆ ಆ hair ಬಿಟ್ಟು ನಾವು ಮೆಹಂದಿ ಮತ್ತೆ indigo ಪೌಡರ್ ಎಲ್ಲೆಲ್ಲಿ ಹಚ್ಚಿದ್ವು ಅಲ್ಲಿ ಯಾವ ಕಲರ್ ನಾನು ತೋರಿಸಿದ್ದು ಮುಂಚೆ ಅದೇ ಕಲರೇ ಇದೆ ನೋಡಿ. ಈ ಕಡೆನೂ ನಾನು ತೋರಿಸ್ತಾ ಇದ್ದೀನಿ. 15 ದಿನ ಆದ್ರೂ ನಾನು ಹಚ್ಚಿರೋ ಕಲರು ಆಲ್ಮೋಸ್ಟ್ ಹಾಗೆ ಇದೆ. ಹೊಸ ಏನು hair ಏನು ಗ್ರೋತ್ ಆಗುತ್ತಲ್ಲ ಆ hair ಮಾತ್ರ ಗ್ರೇ ಇರುತ್ತೆ, ಅದು ಮಾತ್ರ ಬಿಳಿ ಇರುತ್ತೆ. ನೋಡ್ತಾ ಇರ್ಬೋದು ನೀವು. ಸೊ ನಾನು ಇವಾಗಿನ ಜಸ್ಟ್ ತೋರಿಸ್ದೆ ನಿಮಗೆ. ನಾನು ಹಚ್ಚಿ ಆಲ್ರೆಡಿ 14 ಡೇಸ್ ಆಗಿದೆ. ನನ್ನ hair ಕಲರ್ ಇನ್ನೂ ಹಾಗೆ ಇದೆ. ಅಂದ್ರೆ ಮೆಹಂದಿ ಒಂದ್ಸರಿ ಹಚ್ಚಿದ್ರೆ ಮುಗೀತು, ಆ ಕಲರ್ ಹಾಗೆ ಪರ್ಮನೆಂಟ್ ಆಗಿರುತ್ತೆ. ಅದು ಕೂದಲ ಮೇಲೆ ಒಂದು ಕೋಟ್ ತರ ನಿಂತ್ಕೊಂಡ್ಬಿಡುತ್ತೆ. ಸೊ ನೀವು ಮತ್ತೆ ಮತ್ತೆ ಹಚ್ಚಬೇಕು ಆ ತರ ಏನಿಲ್ಲ. ಬಟ್ ನೀವಿಲ್ಲಿ ರೂಟ್ಗೆ ಏನು ಹೊಸ ಕೂದಲು ಬೆಳೀತಾ ಇರುತ್ತಲ್ಲ, ಇಲ್ಲಿ ರೂಟಲ್ಲಿ ಕೂದಲು ಬೆಳೀತಾ ಇರುತ್ತಲ್ಲ, ಅದೆಲ್ಲ ಒರಿಜಿನಲ್ ಕಲರ್ ಏನಿದೆ, ಗ್ರೇ ಕಲರ್ ಇದ್ರೆ ಗ್ರೇ ಕಲರೇ, ಮತ್ತೆ ಬ್ಲ್ಯಾಕ್ ಕಲರ್ ಇದ್ರೆ ಬ್ಲ್ಯಾಕ್ ಕಲರ್ ಬರುತ್ತೆ. ಸೊ ಇಲ್ಲಿ ಯಾವ್ದು ಹೊಸ ಕೂದಲು ಬರುತ್ತೆ ಆ ಕೂದಲಿಗೆ ಮಾತ್ರ ನೀವು ಮೆಹಂದಿ ಮತ್ತೆ indigo ಪೌಡರ್ ಹಚ್ಚಿದ್ರೆ ಸಾಕಾಗುತ್ತೆ.
ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, indigo ಪೌಡರ್ನ ನಾನು ಜಸ್ಟ್ ರೂಟ್ಸಿಗಷ್ಟೇ ಅಪ್ಲೈ ಮಾಡಿದ್ದೆ, ಫುಲ್ hair ಅಪ್ಲೈ ಮಾಡಿರಲಿಲ್ಲ.
ಇನ್ನೊಂದು ಕ್ವಶನ್ ಹಾಗೆ ಇತ್ತು, ನಾವು ಡ್ರೈ hair ಇದೆ, ಗ್ರೇ hair ಇಲ್ಲ, ಡ್ರೈ hair ಇದೆ, ಮೆಹಂದಿನ ಯೂಸ್ ಮಾಡ್ಬೋದಾ ಅಂತೇಳಿ. ಖಂಡಿತ ಮೆಹಂದಿ ಯೂಸ್ ಮಾಡ್ಬೋದು. ಮೆಹಂದಿ ಒಂಥರ ಕಂಡೀಷನರ್ ತರ ವರ್ಕ್ ಆಗುತ್ತೆ. ಯಾವುದೇ, ಬಟ್ ನೀವು ಒಂದ್ಸಲ ಟ್ರಯಲ್ ನೋಡಿ ಅನ್ನೋದಷ್ಟೇ. ಯಾವುದೇ ಪ್ರಾಡಕ್ಟ್ ಆಗಲಿ, ನಾನೇ ಹೇಳಿ ಅಥವಾ ಬೇರೆಯವರೇ ಹೇಳಿ, ನೀವು ಡೈರೆಕ್ಟ್ ಆಗಿ ಪ್ರಾಡಕ್ಟ್ನ ಯೂಸ್ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಯೂಸ್ ಮಾಡಿ. ಅದಕ್ಕೂ ಮುಂಚೆ ಯಾವುದೇ ಪ್ರಾಡಕ್ಟ್ ಆಗಲಿ ಅದನ್ನ ನೀರಲ್ಲಿ ಮಿಕ್ಸ್ ಮಾಡಿ ಅದೇನು ಪೇಸ್ಟ್ ಬರುತ್ತಲ್ಲ ಅದನ್ನ ಕೈ ಮೇಲೆ ಅಥವಾ ಈ ಕಿವಿ ಹಿಂದ್ಗಡೆ ಹಚ್ಚಿ ಸ್ವಲ್ಪ ಹೊತ್ತು ಬಿಡಬೇಕು. ಒಂದು 20 ಮಿನಿಟ್ಸ್ ಬಿಟ್ಟ ಮೇಲೆ ಅದು ನಿಮಗೆ ತುರಿಕೆ ಬರುತ್ತಾ, ಅದರಿಂದ ಏನಾದರೂ ಅಲರ್ಜಿ ಆಗುತ್ತಾ ಅಂತೇಳಿ ಟೆಸ್ಟ್ ಮಾಡಿ, ಏನೂ ಆಗಲ್ಲ ಅಂದಮೇಲೆ ಪ್ರಾಡಕ್ಟ್ನ ನೀವು ಯೂಸ್ ಮಾಡಬೇಕು. ನೀವು ಮೆಹಂದಿನ ಯೂಸ್ ಮಾಡುವಾಗ್ಲೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ರಿ. ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡಿ ಟ್ರಯಲ್ ನೋಡಿ ಹೇಗೆ ಬರುತ್ತೆ ಅನ್ನೋದನ್ನ. ಆಮೇಲೆ ನೀವು ಪೂರ್ಣ ಪ್ರಮಾಣದಲ್ಲಿ ಯೂಸ್ ಮಾಡ್ಬೋದು. ಮತ್ತೆ ನೀವು ಒಂದೆರಡು ಸಲ ಅಪ್ಲೈ ಮಾಡಿ ನೋಡಿ, ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂದ್ರೆ ನೀವು ಯೂಸ್ ಮಾಡ್ಬೋದು. ನಾನು ಅದನ್ನೇ ಸ್ಟ್ರಾಂಗ್ ಆಗಿ ಹೇಳ್ತೀನಿ. ಮತ್ತೆ ನನಗೆ ಇನ್ನೊಂದು ಕ್ವಶನ್ ಏನ್ ಬಂದಿತ್ತು ಅಂದ್ರೆ, ನೀವು ಮೆಹಂದಿನ ಎಲ್ಲಿಂದ ತರಿಸ್ತೀರಾ ಅಂತೇಳಿ. ನಾನು ದಾವಣಗೆರೆಯಿಂದ ತರಿಸ್ತೀನಿ. ಅದು ಆರ್ಗ್ಯಾನಿಕ್ ಮೆಹಂದಿ. ನನಗೆ ಕಾಸ್ಟ್ ವೈಸ್ ಕೂಡ ಅದು ಎಫೆಕ್ಟಿವ್ ಅನ್ಸುತ್ತೆ. ಯಾಕಂದ್ರೆ ಬೇರೆ ಕಡೆ ಇವನ್ ಕೆಲವೊಬ್ರು ಹೇಳ್ತಾರೆ ಹಾತಿ ಮೆಹಂದಿ ಯೂಸ್ ಮಾಡಿ, ಅದು ಯೂಸ್ ಮಾಡಿ ಅಂತೇಳಿ. ನಾನು ಯಾವುದೇ ಪ್ರಾಡಕ್ಟ್ ಬಗ್ಗೆ ಪ್ರಮೋಷನ್ ಮಾಡ್ತಾ ಇಲ್ಲ. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ. ನಾನು ಯಾವ್ದು ಯೂಸ್ ಮಾಡಿದ್ದೀನಿ ಅದನ್ನ ಮಾತ್ರ ನಾನು ಹೇಳ್ತೀನಿ. ನೀವು ಸಹ ಬೇರೆ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ರೆ ಸಡನ್ ಆಗಿ ಶಿಫ್ಟ್ ಆಗಬೇಡಿ. ಸ್ವಲ್ಪ ನೋಡಿ, ಹೊಸ ಪ್ರಾಡಕ್ಟ್ ಯಾವುದೇ ಬಂದ್ರೂ ಸ್ವಲ್ಪ ಟೆಸ್ಟ್ ಮಾಡಿ ನೋಡಿ, ಆಮೇಲೆ ಯೂಸ್ ಮಾಡಿ. ನಾನು ದಾವಣಗೆರೆಯಿಂದ ತರಿಸೋದು, ಅಲ್ಲಿ ಅಮರಾವತಿ ಹಾಲಪ್ಪನ ಅಂಗಡಿ ಅಂತ ಇದೆ, ನಾವು ಅಲ್ಲಿಂದಾನೇ ತರಿಸೋದು. ನಿಮ್ಗೆ ಯಾರಿಗಾದ್ರೂ ಪ್ರಾಡಕ್ಟ್ ಬೇಕು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ WhatsApp ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ, ಬೇಕಿದ್ರೆ ನಾನೇ ತರಿಸ್ಕೊಡ್ತೀನಿ. ಆಮೇಲೆ ನೆಕ್ಸ್ಟ್ ಕ್ವಶನ್ ನನಗೆ ಕೇಳಿದ್ರು, indigo ಪೌಡರ್ನ ನಾವು ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಬೇಕಾ ಅಂತೇಳಿ. ನಾನಿವತ್ತು ಬಿಸಿನೀರಲ್ಲಿ ಮಿಕ್ಸ್ ಮಾಡಿಲ್ಲ, ಬಟ್ ನಾನು ಕೆಲವೊಂದು ವಿಡಿಯೋದಲ್ಲಿ ನೋಡಿದ್ದೆ, ಹೌದು ಕೆಲವೊಬ್ರು ಉಗುರು ಬೆಚ್ಚನ ನೀರಲ್ಲಿ ಮಿಕ್ಸ್ ಮಾಡಿದ್ದಾರೆ. ಹೌದು, ನೀವು ಮಿಕ್ಸ್ ಮಾಡ್ಬೋದು. indigo ಪೌಡರ್ನ ಉಗುರು ಬೆಚ್ಚನ ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಅದು ಚೆನ್ನಾಗಿ ಡೈನ ಬಿಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಾನಿವತ್ತು ಮಿಕ್ಸ್ ಮಾಡಿಲ್ಲ, ನಾನು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ ನೋಡ್ತೀನಿ ಉಗುರು ಬೆಚ್ಚನ ನೀರಲ್ಲಿ ಮಿಕ್ಸ್ ಮಾಡಿ. ಮತ್ತೆ indigo ಪೌಡರ್ನ ಮಿಕ್ಸ್ ಮಾಡಿ ಆದ್ಮೇಲೆ ಒಂದ್ 10 ನಿಮಿಷ ಬಿಡ್ಬೇಕಾ ಆ ಥರ ಏನದಕ್ಕೆ? ನೋ, ಆ ಥರ <laughs> ಇಡಬೇಡಿ. ಯಾವುದೇ ಇದನ್ನ ಮೆಹಂದಿ ಮಾತ್ರ ನೀವು ರಾತ್ರಿ ಮಿಕ್ಸ್ ಮಾಡಿ ಬೆಳಗ್ಗೆ ತನಕ ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು. ಬಟ್ indigo ಪೌಡರ್ ಹಾಗಲ್ಲ, ನೀವು ತಕ್ಷಣ ಮಿಕ್ಸ್ ಮಾಡಿ ತಕ್ಷಣ ಹಚ್ಕೋಬೇಕು. ಯಾಕಂದ್ರೆ ಅದು ಗಾಳಿಗೆಲ್ಲ ಹೋದದಂಗೆ ಅದ್ರದ್ದು ಪವರ್ ಕೂಡ ಕಡಿಮೆ ಆಗುತ್ತೆ. ಮತ್ತೆ ನೀವು ಒಂದ್ 5 ನಿಮಿಷ ಬಿಟ್ಟು ನೋಡಿದ್ರು, ನೀವು ತೆಳುವಾಗಿ ಕಲಸಿದ್ರು ಗಟ್ಟಿ ಆಗ್ಬಿಡುತ್ತೆ ಅದು. ಹಾಗಾಗಿ ಅದು ಹಚ್ಕೊಳ್ಳೋಕ್ಕೂ ಸರಿ ಹೋಗಲ್ಲ. indigo ಪೌಡರ್ನ ಮಿಕ್ಸ್ ಮಾಡಿದ ತಕ್ಷಣನೇ ಹಚ್ಚಕ್ ಸ್ಟಾರ್ಟ್ ಮಾಡಿ. ಯಾವುದೇ ಪೌಡರ್ ಆಗಲಿ, indigo ಪೌಡರ್ ಮತ್ತೆ ಮೆಹಂದಿ ಪೌಡರು ಗಾಳಿ ಮತ್ತೆ ಬೆಳಕಿಗೆ ಎಕ್ಸ್ಪೋಸ್ ಆದಾಗ ಅದ್ರದ್ದು ಪವರ್ ಕಡಿಮೆ ಆಗುತ್ತೆ, ಅದೇನು ಕ್ವಾಲಿಟಿ ಇರುತ್ತಲ್ಲ ಆ ಕ್ವಾಲಿಟಿ ಕಡಿಮೆ ಆಗುತ್ತೆ. ಸೊ ನೀವು ಮೆಹಂದಿ ತಗೊಂಬಂದಾಗ ಅದೇನು ಕವರಲ್ಲಿ ಕೊಟ್ಟಿರ್ತಾರಲ್ಲ ಅದೇ ಕವರಲ್ಲಿ ಇಡಿ, ಏರ್ ಟೈಟ್ ಅಲ್ಲಿ ಸ್ಟೋರ್ ಮಾಡಿ ಇಡಿ. ಬೇಕಾದಾಗ ಸ್ವಲ್ಪ ತಕೊಂಡು ಮತ್ತೆ ಅದನ್ನೇ ಸ್ಟೋರ್ ಮಾಡಿ ಇಡಿ. ಮತ್ತೆ ಮೆಹಂದಿ ಜೊತೆ ನೀವು ಆಮ್ಲ ಪೌಡರ್ನು ಸಹ ಯೂಸ್ ಮಾಡಿ. ಕೆಲವೊಬ್ಬರಿಗೆ ಡೌಟ್ ಅನಿಸ್ಬೋದು, ನನಗೆ ಮೆಹಂದಿ ಪರ್ಮನೆಂಟ್ ಕಲರ್ ಕೊಡುತ್ತೆ ಅನ್ನೋದಾದ್ರೆ ನನಗೆ ಮೆಹಂದಿ ಬೇಡ, ಜಸ್ಟ್ indigo ಪೌಡರ್ ಯೂಸ್ ಮಾಡಬಹುದಾ ಅಂತೇಳಿ. ಇಲ್ಲ, indigo ಪೌಡರ್ ಅಂದ್ರೆ ಅದು indigo ಕಲರೇ ಬರುತ್ತೆ, ಅಂದ್ರೆ ಸ್ವಲ್ಪ ಬ್ಲೂಯಿಶ್ ಬ್ಲೂಯಿಶ್ ಬರುತ್ತೆ, ನಿಮ್ಗೆ ಅದು ನಿಜವಾಗ್ಲೂ ಚೂರು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ನೀವು ಮೆಹಂದಿ ಯೂಸ್ ಮಾಡಿದ್ರೆ ಮಾತ್ರ indigo ಪೌಡರ್ನ ಯೂಸ್ ಮಾಡಬೇಕು. ಇನ್ನೊಂದೇನಂದ್ರೆ ಮೆಹಂದಿನ ಮತ್ತೆ indigo ಪೌಡರ್ನ ಮಿಕ್ಸ್ ಮಾಡ್ಬೇಕಂದ್ರೆ ನನ್ನ ಸಜೆಷನ್ ಅಂದ್ರೆ ನಾನು ಪರ್ಸನಲಿ ಮೆಹಂದಿ ಅಪ್ಲೈ ಮಾಡಿ ಆದ್ಮೇಲೆ indigo ಪೌಡರ್ ಅಪ್ಲೈ ಮಾಡೋದು. ಏನಕ್ಕೆ ಅಂದ್ರೆ ನನಗೆ ಮೆಹಂದಿ ಕಲರ್ ಬರಬೇಕು ಫಸ್ಟ್, ಅದು ಡೈ ಬಿಟ್ಕೋಬೇಕು. ನನಗೆ ಆರೆಂಜ್ ಇಷ್ಟ ಆದ್ಮೇಲೆ ಆ ಆರೆಂಜ್ ಮೇಲೆ ನಾವು indigo ಮಿಕ್ಸ್ ಮಾಡಿದಾಗ ನಮಗೆ ಬ್ರೌನು ಬರುತ್ತೆ, ಬ್ರೌನ್ ಡಾರ್ಕ್ ಬ್ರೌನ್ ಕಲರ್ ಬರುತ್ತೆ. ಮತ್ತೆ ಕೆಲವೊಬ್ರು ಕೇಳಿದ್ರೆ ಬ್ರೌನ್ ಅಷ್ಟೇ ಬರುತ್ತಾ, ಬ್ಲ್ಯಾಕ್ ಬರಲ್ಲ ಅಂದ್ರೆ ಇಲ್ಲ, ಬ್ಲ್ಯಾಕ್ ಕಲರ್ ಕೂಡ ಬರುತ್ತೆ. It depends on ನಮ್ಗೆ ಡೈ ಯಾವ ತರ ಅಪ್ಲೈ ಆಗುತ್ತೆ ಅನ್ನೋದು. ಕೆಲವೊಂದು ಬ್ರೌನ್ ಆಗುತ್ತೆ, ಕೆಲವೊಂದು ಡಾರ್ಕ್ ಬ್ರೌನ್ ಆಗುತ್ತೆ, ಕೆಲವೊಂದು ಬ್ಲ್ಯಾಕ್ ಕಲರ್ ಅಂದ್ರೆ ಕಪ್ಪು ಕಲರ್ ಕೂಡ ಬರುತ್ತೆ. ಮತ್ತೆ ಎಣ್ಣೆ ಹಚ್ಚಿ ಮೆಹಂದಿ ಎಲ್ಲ ಹಚ್ಚೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಾನು ಯಾವತ್ತೂ ಪರ್ಸನಲಿ ಟ್ರೈ ಮಾಡಿಲ್ಲ, ಬಟ್ ನನಗೆ ಅನ್ಸುತ್ತೆ ಅದು ಕಲರ್ ಬಿಟ್ಕೊಳ್ಳಲ್ಲ ಅಂತೇಳಿ. ಅಂದ್ರೆ ಎಲ್ಲಾ ಕಡೆನೂ ಈಕ್ವಲ್ ಆಗಿ ಕಲರ್ ಬಿಟ್ಕೊಳ್ಳಲ್ಲ ಮೆಹಂದಿ ಅಂತ ಅನ್ಸುತ್ತೆ. ಹಾಗಾಗಿ ನಾನು ಯಾವತ್ತೂ ಯೂಸ್ ಮಾಡಿಲ್ಲ. ನೀವು ಬೇಕಿದ್ರೆ ಟ್ರೈ ಮಾಡಬಹುದು. ಸ್ವಲ್ಪ ಎಣ್ಣೆ ಹಚ್ಚಿ ನೀವು ಮೆಹಂದಿ ಹಚ್ಚಿ ನೋಡಿ, ಅವಾಗ ಗೊತ್ತಾಗುತ್ತೆ. ಮತ್ತೆ ಶೀತದ ಮೈ ಇರೋರು ಹೇಗೆ ಯೂಸ್ ಮಾಡಬೇಕು ಮೆಹಂದಿನ ಅನ್ನೋದಾದ್ರೆ, ಯಾಕಂದ್ರೆ ಮೆಹಂದಿ ತುಂಬಾನೇ ತಂಪಿರುತ್ತೆ, ಶೀತದ ಮೈ ಇರೋರು ಸ್ವಲ್ಪ ಹಚ್ಚಿ ನೋಡಿ. ಮತ್ತೆ ತಕ್ಷಣಕ್ಕೆ ಫುಲ್ hair ತುಂಬಾ ಹಚ್ಬಿಟ್ಟು ಫುಲ್ hair ಎಲ್ಲ ಮತ್ತೆ 3-4 ಅವರ್ ಬಿಟ್ಕೊಂಡ್ರೆ ಶೀತ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸ್ಟಾರ್ಟಿಂಗ್ ನೀವು ಸ್ವಲ್ಪ ಹಚ್ಚಿ 1 ಅವರ್ 2 ಅವರ್ ಬಿಟ್ಟು ಆಮೇಲೆ ಸ್ನಾನ ಮಾಡಿ ನೋಡಿ. ಅಂದ್ರೆ ಲಿಟಲ್ ಬಿಟ್ ಕ್ವಾಂಟಿಟಿಯಲ್ಲಿ ಹಚ್ಚಿ 1 ಅವರ್ 2 ಅವರ್ ಬಿಟ್ಕೊಂಡು ನೀವು ಹೇರ್ ವಾಶ್ ಮಾಡಿ ನೋಡಿ, ಅವಾಗ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಸ್ಟಾರ್ಟಿಂಗೇ ತುಂಬಾ ಹಚ್ಕೊಂಡ್ಬಿಟ್ಟು 3-4 ಅವರ್ ಬಿಟ್ಟು ಹೇರ್ ವಾಶ್ ಮಾಡಿ ಆಮೇಲೆ ಶೀತ ಆಯ್ತು ಅಂದ್ರೆ ನಿಮ್ಗೆ ಅನ್ಸುತ್ತೆ ಇದು ಮೆಹಂದಿಯಿಂದಾನೆ ಅಂತೇಳಿ. ನೀವು ಏನೇ ಟ್ರಯಲ್ ಮಾಡೋದಾದ್ರೂ ಸ್ವಲ್ಪ ಸ್ವಲ್ಪ ಬಿಟ್ ಬೈ ಬಿಟ್ ಟ್ರೈ ಮಾಡೋದ್ರಿಂದ ಗೊತ್ತಾಗುತ್ತೆ ಏನ್ ಎಫೆಕ್ಟ್ ಬರುತ್ತೆ ಅಂತೇಳಿ. ಇದಿಷ್ಟು ಸ್ಪೆಷಲಿ ಮೆಹಂದಿ ಮತ್ತೆ indigo ಪೌಡರ್ ಯೂಸ್ ಮಾಡೋದ್ರ ಬಗ್ಗೆ. ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಡೌಟ್ಸ್ ಇತ್ತು ಅಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ, ನನಗೆ ತಿಳಿದಷ್ಟು ನಾನು ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನನಗೆ ತುಂಬಾ ಜನ ಹೇಳ್ತಾರೆ ನಿನ್ hair ಸಾಫ್ಟ್ ಆಗಿದೆ, ಶೈನಿ ಆಗಿದೆ ಅಂತೇಳಿ. ಇದೆಲ್ಲ ನಾನು ಮೆಹಂದಿ ಎಫೆಕ್ಟ್ ಅಂತ ಹೇಳ್ತೀನಿ. ಅಂದ್ರೆ ಮೆಹಂದಿ ಹಚ್ಚೋಕೆ ಮುಂಚೆನೂ ನಂದು ಬೈ ಬರ್ತೆ ಈ ತರ ಇತ್ತು. ಮತ್ತೆ ಕೆಲವೊಬ್ರಿಗೆ ಅಸಂಪ್ಷನ್ ಇರುತ್ತೆ, ಗುಂಡು ಮಾಡಿಸಿದ್ರೆ hair ಚೆನ್ನಾಗಿ ಬರುತ್ತೆ ಅಂತೇಳಿ. ಹಂಗೇನಿಲ್ಲ, ನಾನು ಹುಟ್ಟಿದಾಗಿಂದ ಒಂದ್ಸರಿನೂ ಗುಂಡು ಮಾಡಿಸಿಲ್ಲ ಹೇಳ್ಬೇಕಂದ್ರೆ. ಬಟ್ ಬೈ ಬರ್ತೆ ಏನ್ hair ಇದೆ ಅಲ್ಲ ಅದೇ ತರ ಇದೆ. ಗುಂಡು ಮಾಡಿಸಿದ್ರೆ ಏನಕ್ಕೆ ಹೇರು ದಪ್ಪನ ಕಾಣಿಸುತ್ತೆ ಅಂತಂದ್ರೆ, ಅದು ಗುಂಡು ಮಾಡಿಸಿದಾಗ ಎಲ್ಲಾ ಕೂದಲು ಒಂದೇ ರೀತಿ ಬೆಳೆಯುತ್ತೆ. ಮತ್ತೆ ಆ ಟಿಪ್ ಏನಿರುತ್ತಲ್ಲ ಕೂದಲು ಟಿಪ್ಪು, ಅದು ಸ್ವಲ್ಪ ದಪ್ಪನಾಗಿರೋದ್ರಿಂದ ಕೂದಲು ದಪ್ಪ ಬಂದಿದೆ, ಜಾಸ್ತಿ ಕೂದಲು ಬಂದಿದೆ ಅಂತ ಅನ್ಸುತ್ತೆ. ಸೊ ಅದೊಂದು ಅಸಂಪ್ಷನ್ ಅಷ್ಟೇ. ಬಟ್ ಅವ್ರವ್ರ ನಂಬಿಕೆ, ಇಲ್ಲ ನಮ್ಗೆ ಚೆನ್ನಾಗಿ ಬಂದಿದೆ ಗುಂಡು ಮಾಡಿಸಿದ್ರೆ ಅನ್ನೋದಾದ್ರೆ ಅದು ಅವ್ರವ್ರ ನಂಬಿಕೆ. ಮತ್ತೆ ನಾನು ತಲೆ ಕೂದಲಿಗೆ ನಾವೇ ಮನೆಯಲ್ಲಿ ಮಿಕ್ಸ್ ಮಾಡುವಂತ ಎಣ್ಣೆನ ಬಳಸ್ತೀನಿ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ನಾನು ಎಣ್ಣೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತೀನಿ ಅಂತೇಳಿ. ಯೂಶ್ವಲಿ ನಾವು ಮನೆಯಲ್ಲಿ ಎಣ್ಣೆನ ನಾವೇ ಕೋಲ್ಡ್ ಪ್ರೆಸ್ ಮಾಡಿಸಿ ತಗೊಂಬರ್ತೀವಿ. ಅಂದ್ರೆ ನಾವು ಒಣ ಕೊಬ್ಬರಿ ತಂದು ಅದನ್ನ ಬಿಸಿಲಲ್ಲಿ ಒಣಗಿಸಿ ಚಿಕ್ಕದಾಗಿ ಹೆಚ್ಚಿ ಅದನ್ನ ತಗೊಂಡೋಗಿ ಕೋಲ್ಡ್ ಪ್ರೆಸ್ ಮಾಡಿಸ್ಕೊಂಡು ಬರ್ತಾರೆ. ಯಾಕಂದ್ರೆ ನಾವು ತುಂಬಾನೇ ವರ್ಷ ಆಯ್ತು ಹೊರಗಡೆ ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದ್ ಬಿಟ್ಟು, ಅದೆಲ್ಲ ಕೆಮಿಕಲ್ ಮಿಕ್ಸ್ ಇರುತ್ತೆ. ಇನ್ ಕೇಸ್ ಈ ಕಡೆ ಧರ್ಮಸ್ಥಳ ಕಡೆ ಎಲ್ಲ ಹೋದಾಗ ಕೋಲ್ಡ್ ಪ್ರೆಸ್ ಆಯಿಲ್ ಆರ್ಗ್ಯಾನಿಕ್ ಏನಿರುತ್ತೆ ಅದನ್ನೇ ತಗೊಂಡ್ ಬರ್ತೀವಿ. ಸೊ ಇವತ್ತು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಅದೇ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ನಾನು ಏನು ಎಣ್ಣೆ ಬರುತ್ತಲ್ಲ ಅದನ್ನೇ ನಾನು ಯೂಸ್ ಮಾಡೋದು.
ಇದು ಬಿಟ್ಟು ನಾನು ಹರಳೆಣ್ಣೆ ಯೂಸ್ ಮಾಡ್ತೀನಿ, ಆಲ್ಮಂಡ್ ಆಯಿಲ್ ಯೂಸ್ ಮಾಡ್ತೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನಾನು ನನ್ನ ಹೇರ್ಗೆ ಯಾವ ಯಾವ ರೀತಿ ಉಪಯೋಗಿಸ್ತೀನಿ ಅಂತೇಳಿ.
ಸೊ ನಾವು ಮನೆಯಲ್ಲಿ ಕೊಬ್ಬರಿ ಎಣ್ಣೆಗೆ ಏನೇನೆಲ್ಲ ಐಟಮ್ಸ್ ಮಿಕ್ಸ್ ಮಾಡ್ತೀವಿ ಅಂತೇಳಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಕೆಂಪು ದಾಸವಾಳದ ಗಿಡ ಇರುತ್ತಲ್ಲ, ಅದರದ್ದೇ ಎಲೆ. ಇದನ್ನ ನಾನು ಜಸ್ಟ್ ಒಂದು 7-8 ಹಾಕ್ಕೋತಾ ಇದ್ದೀನಿ. ಎಲ್ಲನೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ಯೂಶ್ವಲಿ ದಾಸವಾಳ ಮತ್ತು ದಾಸವಾಳದ ಹೂವು ಇದೆಲ್ಲ ಸಿಟಿಗಳಲ್ಲಿ ಸ್ವಲ್ಪ ಸಿಗೋದು ಕಷ್ಟ. ನಿಮಗೆ ಸಿಕ್ಕಿಲ್ಲ ಅಂದ್ರೂ ತೊಂದರೆ ಇಲ್ಲ, ಬೇರೆ ಏನು ಐಟಮ್ಸ್ ಇದೆ ಅದರಲ್ಲೇ ನೀವು ಹಾಕೊಂಡು ಕುದಿಸ್ಕೊಳ್ಳಿ. ಕೆಂಪು ದಾಸವಾಳದ ಹೂವು ಮತ್ತು ನಲ್ಲಿಕಾಯಿನ ನೀವು ಹೆಚ್ಕೊಂಡು ತಗೊಳ್ಳಿ, ಬೆಟ್ಟದ ನಲ್ಲಿಕಾಯಿ. ಮತ್ತು ಕರಿಬೇವು ಹಸಿದು ತೊಗೊಂಡ್ರೂ ಆಗುತ್ತೆ, ಒಣಗಿರೋದು ತೊಗೊಂಡ್ರೂ ಆಗುತ್ತೆ. ನಾನಿಲ್ಲಿ ಒಣಗಿರೋದು ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹಸಿದು ತೊಗೊಂಡಿದ್ದೀನಿ, ಹಸಿದು ಜಾಸ್ತಿ ಇರಲಿಲ್ಲ ನಮ್ಮ ಮನೇಲಿ. ಹಾಗೆ ಲೋಳೆ ಸರ ನೋಡಿ, ಲೋಳೆ ಸರ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಯಾಕೆ ಜಾಸ್ತಿ ತೊಗೊಂಡಿದ್ದೀರಾ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀರಾ, ಆ ಥರ ಏನು ಅನ್ಕೋಬೇಡಿ. ನಿಮ್ಮ ಮನೇಲಿ ಎಷ್ಟು ಕ್ವಾಂಟಿಟಿ ಇದೆ ಅಷ್ಟು ತೊಗೊಳ್ಳಿ, ಬಟ್ ಎಲ್ಲನೂ ಒಂದೇ ರೀತಿ ಹಾಕ್ಕೊಳ್ಳಿ ಪ್ರಪೋರ್ಷನು. ನೋಡಿ, ಈರುಳ್ಳಿ ನೀವು ಸಿಪ್ಪೆ ಬಿಡಿಸಿ ತೊಗೋಬೇಕು ಆ ಥರ ಏನಿಲ್ಲ, ನೀವು ಹಂಗೆ ಡೈರೆಕ್ಟನ್ನು ತೊಗೋಬೋದು, ಹಂಗೆ ಡೈರೆಕ್ಟಾಗಿ ಹೆಚ್ಚಿ. ಜಸ್ಟ್ ಹುಳುಕಾಗಿರೋದು ಏನಾದರೂ ಇತ್ತು ಅಂದರೆ ಅಥವಾ ಕೊಳ್ತೋಗಿತ್ತು ಅಂದರೆ ಅದನ್ನು ಮಾತ್ರ ತೆಕ್ಕೊಳ್ಳಿ ಅಷ್ಟೇ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತುಳಸಿ ತೊಗೊಂಡಿದ್ದೀನಿ. ಹಾಗೆ ಮೆಂತೆಕಾಳು. ಇವಿಷ್ಟರಲ್ಲಿ ನೀವು ನಿಮ್ಗೆ ಯಾವ ಐಟಮ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಡೈರೆಕ್ಟಾಗಿ ಕೊಬ್ಬರಿ ಎಣ್ಣೆಗೆ ಕುದಿಸಿ ಹಚ್ಕೋಬೋದು. ಇದ್ರ ಜೊತೆ ಮತ್ತು ಬೇವಿನ ಎಲೆನೂ ಕೂಡ ಹಾಕ್ತಾರೆ. ನನ್ನ ಹತ್ರ ಬೇವಿನ ಎಲೆ ಸಿಗಲಿಲ್ಲ, ಹಾಗಾಗಿ ನಾನು ನನ್ನ ಹತ್ರ ಬೇವಿಂದು ಎಲೆ ಪೌಡ್ರ್ ಇದೆ, ಸೊ ನಾನು ಇದನ್ನು ಹಾಕ್ತಾ ಇದ್ದೀನಿ. ಹಾಗೆ ನಾನು ಯಾವ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ ಅಂತಂತ ಹೇಳೋದಾದರೆ, ನಾವು ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಎಲ್ಲಿಂದನೂ ತರಿಸಿದ್ದಲ್ಲ, ನಮ್ಮಮ್ಮನೇ ಕೊಬ್ಬರಿಗೆ ಒಣ ಕೊಬ್ಬರಿ ಇತ್ತು, ಅವ್ರು ಅದನ್ನು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮಾಡಿಸಿದ್ದಾರೆ, ಅಂದರೆ ಇಲ್ಲೇ ನಿಯರ್ ಬೈ ಹಾಕಿಸಿದ್ದಾರೆ. ಇದು ನಮ್ಮನೆದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ಹೇಗೆ ಅದು ಗಟ್ಟಿ ಕುತ್ಕೊಂಡಿದೆ ಅಂತೇಳಿ. ಕೋಲ್ಡ್ ಪ್ರೆಸ್ ಆಯಿಲ್ ಹೀಗೆ ಇರುತ್ತೆ, ಕೆಳಗಡೆ ಕೊಬ್ಬರಿದು ಸ್ವಲ್ಪ ಇರುತ್ತೆ ಸ್ಟೇನ್ಸ್ ಅದೆಲ್ಲ. ನಾವು ಇದಕ್ಕೆ ಯೂಶ್ವಲಿ ಇದಕ್ಕೇನೆ ಮಿಕ್ಸ್ ಮಾಡಿ ಹಾಕೋತೀವಿ ಇವೆಲ್ಲ ಐಟಮ್ಸ್ನ. ಸ್ವಲ್ಪ ಒಂದು 10-15 ನಿಮಿಷ ಕುದಿಸಿ ಇಟ್ಕೋತೀವಿ. ಈ ಸತಿ ನಾನು ಯಾವ್ದು ಯೂಸ್ ಮಾಡ್ತಿದ್ದೀನಿ ಅಂದರೆ ಈ ಕೊಬ್ಬರಿ ಎಣ್ಣೆ ಆಯಿಲ್ ಯೂಸ್ ಮಾಡ್ತಿದ್ದೀನಿ. ಯಾಕಂದರೆ ಇದನ್ನು ನಾನು ತಂದು ತುಂಬ ದಿನ ಆಗೋಗಿತ್ತು, ಯೂಸೇ ಮಾಡಿರಲಿಲ್ಲ. ಹಾಗಾಗಿ ಇದು ಕೂಡ ಆರ್ಗ್ಯಾನಿಕ್ ಕೋಲ್ಡ್ ಪ್ರೆಸ್ಡ್ ಆಯಿಲೇ. ಇದನ್ನು ನಾವು ಎಲ್ಲ ಹೊರಗಡೆ ಹೋದಾಗ ತೊಗೊಂಡು ಬಂದಿದ್ದು. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಇದನ್ನಾದ್ರೂ ಯೂಸ್ ಮಾಡ್ಬೋದು. ಯಾವುದೇ ಲೈಕ್ ನೀವು ಅಂಗಡಿಯಿಂದ ತರೋದು ಆದಷ್ಟು ಅವಾಯ್ಡ್ ಮಾಡಿ, ಯಾಕಂದರೆ ಅದರಲ್ಲಿ ತುಂಬ ಮಿಕ್ಸ್ ಇರುತ್ತೆ. ಇಲ್ಲ ನಿಮಗೆ ಬೇರೆ ಆಪ್ಷನ್ ಇಲ್ಲ, ಅದನ್ನೇ ತೊಗೊಂಡ್ಬರ್ಬೇಕು ಅಂದರೆ ತೊಂದರೆ ಇಲ್ಲ, ಅದನ್ನೇ ತೊಗೊಂಡು ಬಂದು ಹಾಕೋಬೋದು. ಬಟ್ ನಾರ್ಮಲ್ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದ್ಕಿಂತ ಇದೆಲ್ಲ ಏನಾದರೂ ಒಂದು ಐಟಮ್ನ ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ಬೆನಿಫಿಟ್ ಜಾಸ್ತಿ ಇರುತ್ತೆ. ಇಲ್ಲಿ ನಾನು ದೊಡ್ಡ ಪಾತ್ರೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಇದೇ ಎಣ್ಣೆನ ಎಷ್ಟು ಎಣ್ಣೆಗೆ ಎಷ್ಟು ನಾವು ಎಷ್ಟು ಪ್ರಮಾಣದಷ್ಟು ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು ಅಂದರೆ ಅದೆಲ್ಲ ಅಷ್ಟೊಂದು ಅಕ್ಯುರೇಟ್ ಮೆಷರ್ಮೆಂಟ್ ಏನಿರಲ್ಲ. ನೋಡಿ, ನಾನು ಇದರಲ್ಲಿ ಅರ್ಧದ ಮುಕ್ಕಾಲಷ್ಟು ಎಣ್ಣೆ ಹಾಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಎಣ್ಣೆ ಹಾಗೆ ಬಿಟ್ಕೊಂಡಿದ್ದೀನಿ. ಮತ್ತು ನೀವು ಈ ಥರ ಕುದಿಸ್ಬೇಕಾದ್ರೆ ದೊಡ್ಡ ಪಾತ್ರೆಯಲ್ಲಿ ಕುದಿಸ್ಕೊಳ್ಳಿ. ಹಾಗೆ ದೊಡ್ಡ ಪಾತ್ರೆಯಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಯಾಕಂದರೆ ನಾವೆಲ್ಲ ಮಿಕ್ಸ್ ಮಾಡಿದಾಗ ಐಟಮ್ಸ್ ಅದು ಉಕ್ಕಿ ಬರೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನಾನು ಈ ಥರ ಮಾಡ್ಕೊಂಡು ಒಂದ್ಸರಿ ಐಟಮ್ಸ್ ಎಲ್ಲ ಉಕ್ಕಿ ಚೆಲ್ಲೋಗ್ಬಿಟ್ಟಿತ್ತು. ಹಾಕಿದ್ನಲ್ಲ, ಇದನ್ನು ನಾನು ಸ್ವಲ್ಪ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕ್ಬೋದು. ನೀವು ನೋಡ್ತಾ ಇರ್ಬೋದು ಎಣ್ಣೆ ಬಿಸಿಯಾಗಿದೆ. ಈಗ ನಾನು ಒಂದೊಂದೇ ಒಂದೊಂದೇ ಐಟಮ್ಸ್ ಹಾಕೋತೀನಿ. ಈ ಎಲ್ಲ ಐಟಮ್ಸು ನೀವು ಹಸಿದೆ ಹಾಕಬೇಕು ಆ ಥರ ಏನಿಲ್ಲ, ನೀವು ಒಣಗಿರೋದು ಸಹ ಹಾಕ್ಬೋದು. ಜಸ್ಟ್ ನೀವು ನೋಡ್ಕೊಳ್ಳಿ, ಯಾವುದು ಹುಳುಕಾಗಿಲ್ಲ, ಹುಳ ಹತ್ತಿಲ್ಲ, ಆ ಥರ ನೋಡ್ಕೊಳ್ಳಿ. ತೊಳಿಲೇಬೇಕು ಅಂತೇನೂ ಸಹ ಇಲ್ಲ. ಈಗ ಎಲ್ಲ ಐಟಮ್ಸು ನಾನು ಒನ್ ಬೈ ಒನ್ ಹಾಕೋತಾ ಇದ್ದೀನಿ. ಹುಷಾರಾಗಿ ಹಾಕೊಳ್ಳಿ, ನೀವು ಹಾಕೋವಾಗ ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು ಎಣ್ಣೆನ.
ನೀವು ಕೊಬ್ಬರಿ ಎಣ್ಣೆಯಲ್ಲಿ ಯಾವ ಪದಾರ್ಥವನ್ನಾದರೂ ಕುದಿಸುವಾಗ ಅದರದ್ದು ಏನು ಉಪಯೋಗ, ಅದರಿಂದ ಏನು ಬೆನಿಫಿಟ್ ಅಂತೇಳಿ ನೀವು ತಿಳ್ಕೊಂಡ್ರೆ ಅದನ್ನು ಎಷ್ಟು ಕ್ವಾಂಟಿಟಿ ಎಷ್ಟು ಹಾಕಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಈರುಳ್ಳಿ ನಿಮಗೆ ಗೊತ್ತಿದೆ, ಇದರಲ್ಲಿ ಸಲ್ಫರ್ ಜಾಸ್ತಿ ಇರುತ್ತೆ. ಇದು ಹೇರು ಮತ್ತೆ ಅಂದರೆ ರೀಗ್ರೋತ್ ಆಗೋಕ್ಕೆ ಮತ್ತೆ ಅಥವಾ ನಿಮ್ಗೆ ಏನಾದರೂ ಕೂದಲು ಉದುರೋಗಿತ್ತು ಅಂದರೆ ಅದನ್ನು ಮತ್ತೆ ಹುಟ್ಟಿ ಬರೋಕ್ಕೆ ಇದು ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಮತ್ತು ಈರುಳ್ಳಿ ಬ್ಲಡ್ ಸರ್ಕ್ಯುಲೇಷನ್ಗೂ ಕೂಡ ತುಂಬ ಉತ್ತಮ. ಆದರೆ ಇದು ಸ್ಟ್ರಾಂಗ್ ಸ್ಮೆಲ್ ಇರೋದ್ರಿಂದ ನೀವು ಸ್ವಲ್ಪನೇ ಯೂಸ್ ಮಾಡಿ. ಅಂದರೆ ನಿಮಗೆ ಬಿಟ್ಟಿದ್ದು ಪರವಾಗಿಲ್ಲ, ನನಗೆ ಎಣ್ಣೆ ಹಚ್ಕೊಂಡಾಗ ಸ್ಮೆಲ್ ಬಂದ್ರು ಅನ್ನೋದಾದರೆ ನೀವು ಈರುಳ್ಳಿಯನ್ನು ಜಾಸ್ತಿ ಯೂಸ್ ಮಾಡ್ಬೋದು. ಈ ದಾಸವಾಳದ ಎಲೆಯಿಂದ ತುಂಬಾ ಉಪಯೋಗ ಇದೆ. ಕೆಲವೊಬ್ಬರು ಇದ್ರದ್ದು ಪ್ಯಾಕ್ ಕೂಡ ಹಾಕೋತಾರೆ, ಇದನ್ನು ರುಬ್ಬಿಯ ರಸ ಏನು ಬರುತ್ತಲ್ಲ ಅದನ್ನು ಹಾಕೋತಾರೆ. ಇದು ಎಸ್ಪೆಷಲಿ ಕೂದಲಿನ ಬೆಳವಣಿಗೆಗೆ ತುಂಬಾ ಉತ್ತಮ ಇದು. ಮತ್ತು ಇದು ಕಂಡೀಷನ್ಸ್ ಥರನೂ ಕೂಡ ವರ್ಕ್ ಆಗುತ್ತೆ. ಮತ್ತು ಏನು ಕವಲೊಡೆಯುತ್ತಲ್ಲ ಕೂದಲು, ಸ್ಪ್ಲಿಟ್ಸ್ ಆಗುತ್ತಲ್ಲ, ಅದನ್ನು ಕೂಡ ತಡೆಗಟ್ಟುತ್ತೆ ಇದು. ಅಲೋವೆರಾ ಹಾಕೋದ್ರಿಂದ ಅದು ಡ್ರೈನೆಸ್ ಏನಾಗುತ್ತಲ್ಲ ಅದು ಕಡಿಮೆ ಆಗುತ್ತೆ. ಕರಿಬೇವು ಕೂದಲಿನ ಬೆಳವಣಿಗೆಗೆ ತುಂಬ ಬೆಸ್ಟ್ ಆಪ್ಷನ್ನು. ಇದನ್ನು ತಿನ್ನೋದ್ರಿಂದ ಕೂಡ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಅದು ಮತ್ತು ಇದು ನಾವು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಮತ್ತು ಯಾರಿಗೆಲ್ಲ ಬೇಗ ಪ್ರೀಮೆಚ್ಯೂರ್ ಗ್ರೇಯಿಂಗ್ ಅಂತ ಏನು ಹೇಳ್ತಾರೆ, ತುಂಬ ಕಡಿಮೆ ವಯಸ್ಸಿನಲ್ಲೇ ಕೂದಲು ಬಿಳಿ ಆಗೋದು, ಅದೆಲ್ಲ ಕಡಿಮೆ ಆಗುತ್ತಂತೆ. ಮತ್ತು ಮೆಂತೆಕಾಳು ಹಚ್ಚೋದ್ರಿಂದ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಅದು ಕಡಿಮೆ ಆಗುತ್ತೆ. ಮತ್ತು ಕೂದಲಿಂದು ರೂಟ್ ಏನಿರುತ್ತೆ ಅದು ಸ್ಟ್ರಾಂಗ್ ಆಗುತ್ತೆ. ಇವೆಲ್ಲದ್ರ ಜೊತೆ ನಾನು ತುಳಸಿನೂ ಸಹ ಸ್ವಲ್ಪ ಹಾಕಿದ್ದೀನಿ. ಇದು ನಿಮ್ಮದು ಸ್ಕ್ಯಾಲ್ಪ್ದು ಕೂಲಿಂಗಿಗೆ ಮತ್ತು ಡ್ಯಾಂಡ್ರಫ್ನ ರಿಮೂವ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವೆಲ್ಲದ್ರ ಜೊತೆ ನಾನು ಬೇವಿನ ಎಲೆಯ ಪೌಡರ್ನ ಹಾಕ್ತಿದ್ದೀನಿ. ಇನ್ ಕೇಸ್ ನಿಮಗೆ ಬೇವಿನ ಎಲೆ ಸಿಕ್ತು ಅಂದರೆ ಅದನ್ನೇ ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಪೌಡರ್ನು ಸಹ ಹಾಕ್ಕೋಬೋದು. ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಥರ ವರ್ಕ್ ಆಗುತ್ತೆ. ನಿಮಗೆ ಡ್ಯಾಂಡ್ರಫ್ ಇತ್ತು ಅಂದರೆ ಅದು ಕೂಡ ಇದು ಬೇವಿನ ಎಲೆ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಹೋಗುತ್ತೆ. ಮತ್ತು ಸ್ಕ್ಯಾಲ್ಪಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಇತ್ತು ಅಂದರೆ ಅದನ್ನು ತಡೆಗಟ್ಟಲಿಕ್ಕೂ ಕೂಡ ಇದು ಬೇವಿನ ಪೌಡ್ರು ಯೂಸ್ ಆಗುತ್ತೆ. ಈ ಎಲ್ಲ ಐಟಮ್ಸ್ ಹಾಕಿದ ಮೇಲೆ ಎಲ್ಲ ಐಟಮ್ಸು ಚೆನ್ನಾಗಿ ಮಿಕ್ಸ್ ಮಾಡಿ 10ರಿಂದ 15 ನಿಮಿಷ ಕಡಿಮೆ ಉರಿಯಲ್ಲಿ ಕುದಿಯೋಕೆ ಬಿಡಿ. ಎಲ್ಲ ಅದು ಕುದಿಯುವಾಗ ಅದು ಅರೋಮ ಬಿಟ್ಕೊಳ್ಳುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಇದು ಪರ್ಫೆಕ್ಟಾಗಿ ಆಗಿದೆ ಇವಾಗ ಬಾಯ್ಲ್ ಅಂತೇಳಿ. ಅದಾದಮೇಲೆ ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ನೀವು ಸೋಸ್ಕೊಂಡು ಯೂಸ್ ಮಾಡ್ಬೋದು. ಹಾಗೆಯೇ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ದೊಡ್ಡ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡು ಈ ಎಲ್ಲ ಐಟಮ್ಸ್ನು ಹಾಕ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ, ಚಿಕ್ಕ ಪಾತ್ರೆಯಲ್ಲಿ ತುಂಬ ಎಣ್ಣೆ ತೊಗೊಂಡು ಇವೆಲ್ಲ ಐಟಮ್ಸ್ ಹಾಕಿದಾಗ ಈ ಎಲ್ಲ ಐಟಮ್ಸು ಬುರುಗ್ ಬಂದು ಹುಕ್ಕಿ ಕೆಳಗಡೆ ಚೆಲ್ಲೋ ಚಾನ್ಸಸ್ ಇರುತ್ತೆ. ನನಗೂ ಸಹ ಈ ಥರ ಒಂದು ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಅದಕ್ಕೆ
ಒಣಗೋಗಿರೋ ಆಮ್ಲನೂ ಹಾಕ್ತಾ ಇದ್ದೀನಿ, ಯಾಕಂದರೆ ನಾನು ಹಾಕಿದ್ದು ಆಮ್ಲ ಸ್ವಲ್ಪ ಕಡಿಮೆ ಇತ್ತು ಅಂತೇಳಿ. ಈ ಒಣಗೋಗಿರೋ ಆಮ್ಲಕ್ಕೆ ಗೂಸ್ಬೆರಿ ಅಂತೇಳಿ ಕರೀತಾರೆ. ಮತ್ತು ಗೂಸ್ಬೆರಿ ಅಂದರೆ ಯಾವುದು ಅಂತ ಕನ್ಫ್ಯೂಸ್ ಆಗಬೇಡಿ.
ಈಗ ಒಂದು 10-15 ನಿಮಿಷ ಆಗಿದೆ, ಇಷ್ಟು ಬಿಟ್ಟರೆ ಸಾಕು. ಎಲ್ಲನೂ ಕಡಿಮೆ ಉರಿಯಲ್ಲೇ ನಾವು ಕುದಿಸ್ಕೊಂಡಿದ್ದೀವಿ. ಇಷ್ಟು ಕುದಿಸಿದ್ರೆ ಸಾಕಾಗತ್ತೆ. ನಿಮಗೆ ಫ್ಲೇವರ್ ಬರುತ್ತೆ, ಅದು ಅರೋಮಾ ಬರುತ್ತೆ. ಆಗ ನೀವು ಆಫ್ ಮಾಡಿದರೆ ಸಾಕು. ಆಫ್ ಮಾಡಿ ಇದನ್ನು ತಣ್ಣಗಾಗೋ ತನಕ ಬಿಟ್ಟು ಆಮೇಲೆ 2-3 ಸರಿ ಸೋಸ್ಕೊಳ್ಳಿ.
ಹೀಗೆ ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಕುದಿಸಿರೋ ಕೊಬ್ಬರಿ ಎಣ್ಣೆನ ನಾನು ತಣ್ಣಗಾಗೋಕ್ಕೆ ಹೊರಗಡೆ ಇಟ್ಟಿದ್ದೆ. ತಣ್ಣಗಾದಮೇಲೆ ಇದನ್ನು ನಾನು ಇವಾಗ ಒಂದು ಕ್ಯಾನ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಈ ಥರ ಸೋಸ್ಕೋವಾಗ ನೀವು ಒಂದೆರಡು ಸರಿ ಸೋಸ್ಕೊಳ್ಳಿ, ಯಾಕಂದರೆ ಅದ್ರದ್ದು ಏನು ಗಸ್ಟ್ ಅಂತ ಇರುತ್ತೆ, ರೆಸಿಡ್ಯೂಸ್ ಹಾಗೆ ಇರುತ್ತೆ. ಎಲ್ಲ ಐಟಮ್ಸು ಹಾಕಿರ್ತೀವಲ್ಲ, ಅದರದ್ದೆಲ್ಲ ಪುಡಿ ಪುಡಿ ಹಾಗೆ ಇರುತ್ತೆ. ನಿಮಗೆ ಅಂದರೆ ಹೇರಿಗೆ ಅಪ್ಲೈ ಮಾಡುವಾಗ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಹಾಗಾಗಿ ನಿಮಗೆ ಬೇಕು ಅಂದರೆ 2-3 ಸರಿ ನೀವು ಸೋಸ್ಕೊಂಡು ಯೂಸ್ ಮಾಡ್ಬೋದು. ಈ ಕೊಬ್ಬರಿ ಎಣ್ಣೆ ಇವಾಗ ಸ್ಟ್ರಾಂಗ್ ಆಗಿದೆ, ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸ್ವಲ್ಪ ಎಣ್ಣೆಯಲ್ಲೇ ನಾವು ಕುದಿಸಿರೋದ್ರಿಂದ ಇದು ಸ್ಟ್ರಾಂಗ್ ಆಗಿರುತ್ತೆ. ಇದಕ್ಕೆ ನೀವು ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಸಹ ಹಚ್ಕೋಬೋದು. ಕೆಲವೊಬ್ಬರು ಹರಳೆಣ್ಣೆ ಮಿಕ್ಸ್ ಮಾಡಿ ಹಚ್ಕೋತಾರೆ ಮತ್ತು ಕೆಲವೊಂದು ವೀಡಿಯೋಸಲ್ಲಿ ಹೇಳಿದ್ದಾರೆ ನೀವು ವಿಟಮಿನ್ ಸಿ ಕೂಡ ಟ್ಯಾಬ್ಲೆಟ್ಸ್ ಯೂಸ್ ಮಾಡಿ ಅಂತೇಳಿ. ನಾನು ಪರ್ಸ್ನಲಿ ಯಾವತ್ತೂ ವಿಟಮಿನ್ ಸಿ ಟ್ಯಾಬ್ಲೆಟ್ಸ್ನ ಯೂಸ್ ಮಾಡಿಲ್ಲ. ನಾನು ಕೊಬ್ಬರಿ ಎಣ್ಣೆ ಜೊತೆ ಕೆಲವೊಂದು ಸಾರಿ ಹರಳೆಣ್ಣೆನೂ ಮಿಕ್ಸ್ ಮಾಡಿ ಯೂಸ್ ಮಾಡ್ತೀನಿ, ಹಾಗೆ ಕೊಬ್ಬರಿ ಎಣ್ಣೆ ಜೊತೆ ಆಲ್ಮಂಡ್ ಆಯಿಲ್ನೂ ಸಹ ಮಿಕ್ಸ್ ಮಾಡಿ ಯೂಸ್ ಮಾಡ್ತೀನಿ. ಇದು ನೀವು ಒಂದು ವರ್ಷ ತನಕನೂ ಇಟ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ನೀವೇ ಮನೆಯಲ್ಲಿ ಕೋಲ್ಡ್ ಪ್ರೆಸ್ಡ್ ಮಾಡಿಸಿದ್ರೆ ಮಾತ್ರ, ಕೆಲವೊಂದು ಅಂಗಡಿಯಿಂದ ತರೋದಕ್ಕೆ ಎಕ್ಸ್ಪೈರಿ ಡೇಟ್ ಇರುತ್ತೆ, ಅದಕ್ಕೆ ಮಾತ್ರ ಏನೂ ಹೇಳೋಕ್ಕಾಗಲ್ಲ. ಸೊ ಈ ಥರ ನೀವು ಕೊಬ್ಬರಿ ಎಣ್ಣೆ ರೆಡಿ ಮಾಡಿಕೊಂಡು ಮಿಕ್ಸ್ ಮಾಡಿ ಯೂಸ್ ಮಾಡೋದ್ರಿಂದ hair ಗ್ರೋತು ಚೆನ್ನಾಗೇ ಆಗುತ್ತೆ, hair ಫಾಲ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ತೊಂದರೆನೂ ಸಹ ನಿವಾರಣೆ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲ ಐಟಮ್ಸ್ನೂ ಹಾಕೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ಜಸ್ಟ್ ಈರುಳ್ಳಿ ಹಾಕ್ಕೊಂಡು ಕೊಬ್ಬರಿ ಎಣ್ಣೆ ಕುದಿಸ್ಕೊಂಡು ಹಚ್ಕೊಳ್ಳಿ, ಇಲ್ಲಾಂದರೆ ಮೆಂತೆ ಹಾಕ್ಕೊಂಡು ಕುದಿಸ್ಕೊಂಡು ಹಚ್ಕೊಳ್ರಿ, ಏನಿಲ್ಲ ಅಂದರೆ ಕರಿಬೇವು ಹಾಕ್ಕೊಂಡು ಕುದಿಸ್ಕೊಂಡು ಹಚ್ಕೊಳ್ರಿ. ಇದರಿಂದ hair ಗ್ರೋತಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೋಡಿದ್ರಲ್ಲ, ಕೊಬ್ಬರಿ ಎಣ್ಣೆ ಹೀಗಿರುತ್ತೆ, ಎಲ್ಲ ಕುದಿಸಿದ್ದು ಇದು ಸ್ಟ್ರಾಂಗ್ ಆಗಿರುತ್ತೆ. ಇದಕ್ಕೆ ನೀವು ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಡೈಲ್ಯೂಟ್ ಕೂಡ ಮಾಡಿಕೊಂಡು ಹಚ್ಕೋಬೋದು.
ನೋಡಿದ್ರಲ್ಲ ನಾನು ಹೇರ್ಗೆ ಯಾವ್ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತೇಳಿ. ಸೊ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.